Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನಾನು ಮತ್ತು ಚಿಟ್ಟೆ ಊರಿಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ, ಚನ್ನಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ. ಸೊ ಇವತ್ತು ನಾನು ಟ್ರಾವೆಲಿಂಗ್ ವಿಡಿಯೋ ಕವರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಆಮೇಲೆ ಊರಿಗೆ ಹೋದ್ಮೇಲೆ ಅಲ್ಲಿ ಏನೇನೆಲ್ಲ ಆಗುತ್ತೆ ಆ ವಿಡಿಯೋನ ಕೂಡ ಕವರ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ನಾನು ಆಲ್ರೆಡಿ ರೆಡಿ ಆಗಿದ್ದೀನಿ. ಇವತ್ತು ಚಿಟ್ಟೆ ಕೂಡ ರೆಡಿಯಾಗಿ ವೆಯ್ಟ್ ಮಾಡ್ತಿದ್ದಾಳೆ. ಅವಳಿಗಂತೂ ಎಲ್ಲಾದರೂ ಹೋಗ್ಬೇಕಂತಂದರೆ ಫಸ್ಟೇ ರೆಡಿ ಆಗಿಬಿಟ್ಟು ಸ್ಲಿಪ್ಪರೆಲ್ಲ ಹಾಕೊಂಡ್ಬಿಟ್ಟು ಕುತ್ಕೊಂಡ್ಬಿಡ್ತಾಳೆ. ಸೊ ಬನ್ನಿ, ಅವಳು ಹೇಗೆ ರೆಡಿ ಆಗಿದ್ದಾಳೆ ತೋರಿಸ್ತೀನಿ. ನೋಡಿ, ರೆಡಿ ಆಗ್ಬಿಟ್ಟು ಕುತ್ಕೊಂಡ್ಬಿಟ್ಟವಳೆ ಚಿಟ್ಟೆ. ಎಲ್ಲಿಗೆ ಹೋಗ್ತಿದ್ದೀವಿ ಇವಾಗ ನಾವು?
ಟ್ರೈನು.
ಟ್ರೈನಲ್ಲಿ ಹೋಗ್ತಿದ್ದೀವಾ? ಎಲ್ಲಿ ಹೋಗ್ತಾ ಇದ್ದೀವಿ?
ಆಕೆ.
ಆ ಕಡೆ ಹೋಗ್ಬೇಕಾ? ಯಾರನ್ನ ನೋಡಕ್ ಹೋಗ್ತಿದ್ದೀವಿ?
ಅಮ್ಮ.
ಅಮ್ಮನ್ನ.
ಬಾಪುಲೇತೆ.
ಪಾಪು, ಪಾಪುನದು ಪಾಪುನು ಕರ್ಕೊಂಡು ಹೋಗ್ತಿದ್ಯಾ?
ಹ್ಞೂ, ಆತೆ. ಹ್ಞೂ,
ಅಳ್ತಿದ್ಯಾ?
ಹ್ಞೂ.
ಯಾಕೆ ಅಳ್ತಿದೆ? ಏನ್ ಬೇಕಂತೆ?
ಯಾಕೆ ಬೇಕು?
ಚಾಕಿ ಬೇಕಂತ?
ಹ್ಞೂ.
ಅದ್ ನೀನ್ ಏನಂತ ಕರೀತಮ್ಮ? ಹಾ,
ಚಲೋ ಮತ್ತೆ.
ಏ ನಿನ್ನನ್ನೇನಂತ ಕರೆಯುತ್ತೆ?
ಅನ್ನಿಕಮ್ಮತೆ.
ಅನ್ವಿಕಮ್ಮ ಅನ್ನುತ್ತಾ? ಹೋಗ್ಲಿ, ಅದಕ್ಕೆ ಸ್ನಾನ ಎಲ್ಲ ಮಾಡ್ಸಿದ್ಯಾ ನಿಮ್ ಬೇಬಿಗೆ?
ಹಾಂ. ಹಾಂ.
ಮಾಡಿಸ್ತೀಯಾ? ಇವಾಗ ಹೋಗೋಣ? ಹಾ, ಬಾಯ್ ಮಾಡು ಪಾಪುಗೆಲ್ಲ.
ಪಾಪ ಬಾಯ್.
ಇಲ್ಲಿ ಬಾಯ್ ಮಾಡು, ಬಾಯ್ ಬಾಯ್ ಹೇಳು.
ಬಾಯ್.
ಹಾಂ, ಹೋಗೋಣ.
ಹೋಗ ಪಾಪ ತಕೋ.
ನೋಡಿ, ಫುಲ್ ರೆಡಿಯಾಗಿ ಕುತ್ಕೊಂಡ್ಬಿಟ್ಟವಳೆ.
ಪಾಪ ತಕೋ.
ಪಾಪುನೂ ತಗೋಗೋಣವಾ?
ಹ್ಞೂ.
ಓಕೆ.
ಓಕೆ.
ನಾನು ಆ್ಯಕ್ಚುಲಿ ಟ್ರಾವೆಲ್ ಮಾಡಬೇಕಾದ್ರೆ ಚಿಟ್ಟೆಗೆ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡಿರ್ತೀನಿ. ಹಾಗೆ ಇದೊಂದು ರೆಡಿ ಮಾಡ್ಕೊಂಡಿರ್ತೀನಿ. ಆ್ಯಕ್ಚುಲಿ ಇದರಲ್ಲಿರೋ ಜ್ಯೂಸ್ ಅಲ್ಲ, ಈ ಬಾಟಲ್ಗೆ ನಾನು ಹಾಲು ಮತ್ತು ಕಲ್ಸಕ್ಕರೆ ಮತ್ತು ಹಾರ್ಲಿಕ್ಸ್ನ ಹಾಕ್ಬಿಟ್ಟು ಸ್ವಲ್ಪ ಫ್ರಿಡ್ಜಲ್ಲಿ ಕೋಲ್ಡ್ ಮಾಡಿ ಇಟ್ಬಿಟ್ಟು ಅವಳಿಗೆ ತೊಗೊಂಡು ಹೋಗ್ತೀನಿ. ಇಲ್ಲಾಂದರೆ ಸುಮ್ಮನೆ ಅದು ಇದು ಕೇಳ್ತಾಳೆ ಅಂತ ಅಂದ್ಬಿಟ್ಟು. ಸೊ that ಎರಡು ಸ್ನ್ಯಾಕ್ಸು ಚಿಟ್ಟೆಗೆ ರೆಡಿ ಇದೆ. ಟ್ರಾವೆಲ್ ಮಾಡ್ಬೇಕಾದ್ರೆ ನಾನು ಆದಷ್ಟು ಕ್ಯಾರಿ ಮಾಡ್ತೀನಿ.
ಚಾಕು ಚಾಕು.
ಸಾಕ ವಿಡಿಯೋ ಮಾಡಿದ್ದು?
ಪಾಪ.
ಸರಿ ನಡಿ ಹೋಗುವ. ಮಲ್ಕೊಬಿಟ್ಟಿದ್ಲು. ಹ್ಮ್.
ಮನೆಗೆ ರೀಚ್ ಆದ್ವಿ. ರೀಚ್ ಆಗಿದ ತಕ್ಷಣ ನಾನು ಒಳಗಡೆ ಹೋಗಲಿಲ್ಲ. ಅಲ್ಲಿ ನಮ್ಮ ಮನೆ ಮುಂದೆ ಒಂದು ಮಲ್ಲೆ ಹೂವಿನ ಗಿಡ ಹಾಕಿದ್ದೀವಿ. ಅದಂತೂ ಸಖತ್ತಾಗೆ ಹೂವು ಬಿಡ್ತಿದೆ ನೋಡಿ, ಎಷ್ಟು ಅಗಲ ಸ್ಪ್ರೆಡ್ ಆಗಿದೆ. ಇದರಿಂದ ಒಂದು ಎರಡು ಮಾರು ಮೂರು ಮಾರು ಹೂವು ಅಂತೂ ಸಿಗ್ತಿದೆ. ತುಂಬ ಚೆನ್ನಾಗಿ ಬಿಟ್ಟಿತ್ತು. ಅದಾದಮೇಲೆ ಏನಾದರೂ ಸ್ಪೆಷಲ್ ಮಾಡೋದಿತ್ತಲ್ವ, ಸೊ ಹಂಗಾಗಿ ಅಲ್ಲೇ ಪಕ್ಕದಲ್ಲೇ ಪುದೀನ ಇತ್ತು, ಕಿತ್ಕೊಂಬಂದೆ. ಬೇರನ್ನ ತೊಗೊಂಡೋಗ್ಬಿಟ್ಟು ಅಲ್ಲಿ ಯಾವುದಾದ್ರೂ ಒಂದು ಪಾಟ್ಗೆ ಹಾಕೋಣ ಅಂತ. ನೋಡಿ ಎಷ್ಟು ಫ್ರೆಶ್ ಆಗಿದೆ. ಫುಲ್ ಇಲ್ಲಿ ಬೆಂಗಳೂರಲ್ಲಿ ತೊಗೊಳೋದಕ್ಕಿಂತ ಊರಲ್ಲಿ ಸಿಗೋದು ತುಂಬ ಫ್ಲೇವರಬಲ್ ಆಗಿರುತ್ತೆ ಪುದೀನ. ಸೊ ನಾನಿಲ್ಲಿ ಕಿತ್ಕೊಂಬಂದು ಮಸಾಲೆ ಸಾಂಬಾರಿಗೆ ರೆಡಿ ಮಾಡೋಣ ಅಂತಂದ್ಬಿಟ್ಟು ಪುದೀನ ಎಲ್ಲ ಕಿತ್ಕೊಂಬಂದು ರೆಡಿ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಇವತ್ತು ಏನು ಮಾಡೋಕ್ಕೆ ಹೊರಟಿದೆ ಹೊರಟಿದ್ದೀವಿ ಅಂತಂದರೆ ನಾಟಿ ಕೋಳಿ ಸಾರು ಮತ್ತು ಕಡಕ್ನಾಥ್ ಪೆಪ್ಪರ್ ಡ್ರೈ. ನಾನು ಅದನ್ನು ಬೇರೆ ವೀಡಿಯೋ ಮಾಡಿ ಹಾಕ್ತೀನಿ, ಸಪ್ರೇಟ್ ವೀಡಿಯೋ ಮಾಡಿ. ಇಲ್ಲೂ ಅಷ್ಟೇ ನೋಡಿ, ಹಳ್ಳಿಗಳಲ್ಲಿ ಮನೆ ಹತ್ರನೇ ಬೇಜಾನ್ ಸಿಗುತ್ತೆ. ಕರ್ಬೇವಿನ ಸೊಪ್ಪಿತ್ತು, ಅದು ಪೆಪ್ಪರ್ ಡ್ರೈಗೆ ಬೇಕು ಅಂತ ಅಂದ್ಬಿಟ್ಟು ಇನ್ಸ್ಟ್ಯಾಂಟಾಗಿ ಹೋಗಿ ಫ್ರೆಶ್ಶಾಗಿ ಕಿತ್ಕೊಂಬಂದೆ ಪೆಪ್ಪರ್ ಡ್ರೈ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಅಲ್ಲಿ ಹಳ್ಳಿಗೆ ಹೋದರೆ ದಿನನಿತ್ಯದ ಜೀವನ ಮಾಡೋದಕ್ಕೆ ಏನೂ ತೊಂದರೆ ಆಗಲ್ಲ. ಸೊಪ್ಪಿರುತ್ತೆ ಹೊಲದಲ್ಲಿ, ಬೆರಗು ಸೊಪ್ಪು, ಅದು ಗಣಕೆ ಸೊಪ್ಪಂತೆ, ನುಗ್ಗೆ ಸೊಪ್ಪಂತೆ, ಆಮೇಲೆ ಕರ್ಬೇವಿನ ಸೊಪ್ಪಿರ್ಬೋದು, ಪುದೀನ ಇರ್ಬೋದು, ಎಲ್ಲ ಅಲ್ಲೇ ಫ್ರೆಶ್ಶಾಗಿ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ಇಲ್ಲಿ ಕರಿಬೇವು ಹಣ್ಣು ಬಿಟ್ಟಿದೆ ನೋಡಿ. ಕರಿಬೇವಿಂದ ಹಣ್ಣು ಈ ರೀತಿ ಇರುತ್ತೆ. ನಾನೊಂದು ಒಂದು ಏಳೆಂಟು ತೊಗೊಂಡೆ. ತೊಗೊಂಡೋಗ್ಬಿಟ್ಟು ಒಣಗಿಸ್ಬಿಟ್ಟು ಸೊ ಪಾಟಲ್ಲಿ ಹಾಕೋಣ, ಬಂದರೆ ಬರಲಿ. ಆ್ಯಕ್ಚುಲಿ ಈ ಬೀಜ ಹಾಕಿದ್ರೆ ಬರುತ್ತೆ. ಆ್ಯಂಡ್ ಇದನ್ನು ಕೂಡ ತಿಂತಾರೆ, ತುಂಬ ಸ್ವೀಟಾಗಿರುತ್ತೆ, ಚೆನ್ನಾಗಿರುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಹಣ್ಣು. ನಾನು ಒಂದಷ್ಟು ಕಲೆಕ್ಟ್ ಮಾಡಿಕೊಂಡೆ ನೋಡಿ. ಈ ಥರ ಬ್ಲ್ಯಾಕಾಗಿರುತ್ತೆ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ ಅಲ್ಲಿ ಜೇನು ಅಥವಾ ನೊಣ ಅನಿಸುತ್ತೆ, ಅದು ಸ್ವೀಟಿಗೆ ಓಡಾಡ್ತಿದೆ. ಹಾಗೆ ಇದು ಬಂದು ಕನಕಾಂಬ್ರ ಹೂವು ನೋಡಿ, ಮನೆ ಹತ್ರನೇ ಗಿಡಗಳು ಹಾಕ್ಕೊಂಡಿರೋದು. ಆಮೇಲೆ ಆವಾಗಿನ ಕಾಲದಲ್ಲಿ ಇದು ಓಡೆ ಅಂತಿದ್ರು, ನೀರೆಲ್ಲ ತುಂಬಿಟ್ಕೊಂಡಿದ್ದಾರೆ. ಇಲ್ಲಿ ನುಗ್ಗೆ ಸೊಪ್ಪಿದೆ, ಪಪ್ಪಾಯ ಇದೆ, ಹಿತ್ಲು ಅಂತ ಇರುತ್ತೆ, ಅಲ್ಲಿ ಎಲ್ಲ ಗಿಡಗಳನ್ನ ಹಾಕ್ಕೊಂಡಿರ್ತಾಯಿದ್ರು ಹಳ್ಳಿಗಳಲ್ಲಿ. ಈಗೂ ಇದೆ ಹಳೆ ಮನೆಗಳ ಹಿಂದೆಗಡೆ ಗಿಡಗಳು ಹಾಕ್ಕೊಂಡಿರುವಂಥದ್ದು ನೋಡ್ತಿರ್ಬೋದು ನೀವಿಲ್ಲಿ. ಆಮೇಲೆ ಇದು ನೋಡಿ ದಾಸವಾಳ. ಇಲ್ಲೆಲ್ಲ ಸಿಟಿಗಳೆಲ್ಲ ಇಷ್ಟು ನೀಟಾಗಿ ಸ್ಪ್ರೆಡ್ ಆಗೋದೇ ಇಲ್ಲ, ಇಷ್ಟು ದೊಡ್ಡದಾಗಿ ಬರೋದೇ ಇಲ್ಲ. ಏನಕ್ಕೆ ಅಂತಂದರೆ ಇಲ್ಲೆಲ್ಲ ಅದನ್ನು ಟ್ರಿಮ್ ಮಾಡಿ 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 ಇದು ಪ್ಲ್ಯಾಂಟ್ನ ಹಾಕೋದು. ಇನ್ನೊಂದು ಇಲ್ಲಿ ಏನಂತಂದರೆ ನಾವು ಹರಳೆಣ್ಣೆ ಅಂತೀವಲ್ವ, ಇದು ಅದ್ರ ಗಿಡ. ಮೊದಲೆಲ್ಲ ಮನೇಲೇ ಇದನ್ನು ಸೇರು ಲೆಕ್ಕದಲ್ಲಿ ತೊಗೊಂಡು ಬೇಯಿಸಿ ಮನೆಯಲ್ಲೇ ಎಣ್ಣೆ ತೆಗಿತಾಯಿದ್ರು. ಇವಾಗ ಅದೆಲ್ಲ ಆಲ್ಮೋಸ್ಟ್ ಮರ್ತೇ ಹೋಗ್ಬಿಟ್ಟಿದೆ. ಇವಾಗೆಲ್ಲ ರೆಡಿಯಾಗಿ ಪ್ಯಾಕೆಟೆಲ್ಲ ನಮಗೆ ಎಣ್ಣೆ ಸಿಕ್ಬಿಡುತ್ತೆ.
ಊದು.
ಅಮ್ಮ ಅಮ್ಮ ಬೇಕು.
ಬೆಂಗಳೂರಿಂದ ಮಕ್ಕಳುಗಳು ಹಳ್ಳಿಗೆ ಬರ್ತಿದ್ದಾರೆ ಅಂತಂದರೆ ಅಪ್ಪ ಅಮ್ಮಂಗೆ ಖುಷಿಯೋ ಖುಷಿ. ಇಲ್ಲಿ ನೋಡಿ ನಮ್ಮವ್ವ ಮತ್ತು ಅಪ್ಪ ಸೇರಿಕೊಂಡು ಎಳ್ನೀರನ್ನೆಲ್ಲ ಈ ರೀತಿ ಟ್ರಿಮ್ ಮಾಡಿ ಇಟ್ಟಿದ್ದಾರೆ.
ಇವತ್ತು ಅವ್ವ ನಮಗೋಸ್ಕರ ತುಂಬ ಸ್ಪೆಷಲ್ ಮಾಡ್ತಿದ್ದಾರೆ. ಏನಪ್ಪ ಸ್ಪೆಷಲ್ ಅಂತಂದರೆ ನಾಟಿ ಕೋಳಿ ಸಾಂಬಾರು, ಆಮೇಲೆ ಕಡಕ್ನಾಥ್ ಕೋಳಿ ಪೆಪ್ಪರ್ ಡ್ರೈ. ಸೊ ಬನ್ನಿ ತೋರಿಸ್ತೀನಿ. ಇಟ್ಕೊಂಬಂದವ್ರೆ ದೊಡ್ಡ ಕೋಳಿ.
ನಾಟಿ ಕೋಳಿ ಕ್ಲೀನ್ ಮಾಡೋದು ಮತ್ತು ಅದ್ರ ಸಾಂಬಾರು ಮಾಡೋದು ನಾನು ನೆಕ್ಸ್ಟು ವೀಡಿಯೋಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಮಿಸ್ ಮಾಡದೆ ನೋಡಿ.